ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Amruthadare ಮುಂದಿನ ಮಹಾಸಂಚಿಕೆ ಏನಾಗುತ್ತೆ, Amruthadare ಯಲ್ಲಿ ಎಂಥ ತಿರುವು ತಗೊಳುತ್ತೆ ಅನ್ನೋದು ಇಲ್ಲಿ ನೋಡೋಣ ಬನ್ನಿ. ಇಲ್ಲಿ ಭೂಮಿಗೆ ಸೀಮಂತ ಮಾಡಬೇಕಂತ ದೇವಸ್ಥಾನದಲ್ಲಿ ಏರ್ಪಾಡು ಮಾಡಿರ್ತಾರೆ. ಹಾಗೆ ಮನೆಯವರೆಲ್ಲ ಸೇರಿಕೊಂಡು ಭೂಮಿಯ ಸೀಮಂತ ಮಾಡ್ತಿರ್ತಾರೆ. ಅವಳನ್ನ ಕೂರಿಸಿ ಆರತಿ ಮಾಡಿ ಎಲ್ಲರೂ ನಿಂತ್ಕೊಂಡು ಅವಳಿಗೆ ಆರತಿ ಮಾಡ್ತಿರ್ತಾರೆ. ಆರತಿ ಮಾಡ್ತಾ ಅವರಮ್ಮ ಅವಳಿಗೆ ಪ್ರೀತಿಯಿಂದ ಆರತಿ ಮಾಡಿ ಆ ತಿಲಕನ ಅವಳ ಹಣೆಗಿಟ್ಟು ಅವಳು ಸೀಮಂತ ಮಾಡ್ತಿರೋದನ್ನು ಸಂಭ್ರಮಿಸ್ತಿರ್ತಾರೆ. ಇಲ್ಲಿ ಅದೇ ಸಮಯಕ್ಕೆ ಹೊರಗೆ ಭೂಮಿಗೆ ಆಪತ್ತು ಬಂದಿರುತ್ತೆ. ಆ ಆಪತ್ತು ಬಂದಿರೋದನ್ನು ನೋಡೋದಕ್ಕೆ ಅದನ್ನು ಅವಳ ತಂಗಿಯಾದ ಅದನ್ನು ಕಾಪಾಡ್ತಾಳೆ. ಇಲ್ಲಿ ಭೂಮಿಗೆ ಅವರಮ್ಮ ಹಣೆಗೆ ಕುಂಕುಮಾರ್ಚನೆ ಎಲ್ಲ ಇಟ್ಟು ಅವಳಿಗೆ ಆರತಿ ಮಾಡಿ ಅವಳಿಗೆ ಸೀಮಂತ ಸಂಭ್ರಮದಲ್ಲಿ ಎಲ್ಲರೂ ಖುಷಿಯಾಗಿರ್ತಾರೆ. ಹಾಗೆ ಭೂಮಿಗೆ ಅವಳ ಹಣೆಗೆ ಮುತ್ತನ್ನಿಟ್ಟು ಅವಳಿಗೆ ಸಂಭ್ರಮಿಸ್ತಾಳೆ. ಅವಳ ಖುಷಿನ ಅಮ್ಮ ಅನ್ನೋದವಳಿಗೆ ಅಮ್ಮನಾಗ್ತಿರೋ ಖುಷಿನ ಎಷ್ಟು ಎಷ್ಟು ಚೆನ್ನಾಗಿರುತ್ತೆ ವ್ಯಕ್ತಪಡಿಸಿರ್ತಾಳೆ. ಹಾಗೆ ಅವರಪ್ಪ ದೂರದಿಂದ ನಿಂತ್ಕೊಂಡು ಆ ಖುಷಿನೆಲ್ಲ ನೋಡ್ತಾ ಇರ್ತಾನೆ. ಇಲ್ಲಿ ಎಲ್ಲರೂ ಅವಳ ಕೈಗೆ ಬಳೆನ ತೊಡಿಸಿ ಎಲ್ಲರನ್ನೂ ಸಂಭ್ರಮಿಸ್ತಾರೆ. ಇಲ್ಲಿ ಅದಾದ ಪೂಜೆ ಆದಮೇಲೆ ಎಲ್ಲ ಶಾಸ್ತ್ರಗಳಾದಮೇಲೆ ಭೂಮಿನ ಕರ್ಕೊಂಡು Goutham ಫೋಟೋ ಶೂಟ್ ಮಾಡೋಕ್ಕೆ ಅಂತ ಫೋಟೋ ತೆಗೆಸ್ಕೊತಿರ್ತಾನೆ. ಕ್ಯಾಮ್ರಾಮನ್ಗೆ ಹೇಳಿ ಹೀಗೆ ನಿಂತ್ಕೋಬೇಕಾ ಹಾಗೆ ನಿಂತ್ಕೋಬೇಕಾ ಅಂತ ಹೇಳಿ ಭೂಮಿ ಜೊತೆ Goutham ಫೋಟೋ ತೆಗೆದುಕೊತಿರ್ತಾನೆ. ಅವ್ನಿಗೆ ಅದೆಲ್ಲ ಮೆಮೊರಿ ಆಗಿರುತ್ತೆ. ಮೆಮೊರಿ ಆಗಿರಬೇಕು ಅನ್ನೋ ಕಾರಣಕ್ಕೆ ಭೂಮಿ ಅವಳ ಜೊತೆ ನಿಂತ್ಕೊಂಡು ಫೋಟೋನ ತೆಗೆಸ್ಕೊತಿರ್ತಾರೆ. ಆ ಫೋಟೋ ತೆಗೆಸ್ಕೊಳ್ಳೋ ಟೈಮಲ್ಲಿ ಈ ಕಡೆ ಅವರಮ್ಮ ಇವ್ರನ್ನೆಲ್ಲ ಇಷ್ಟೊಂದು ಸಮುದ್ರ ಮೇಲೆ ಇಷ್ಟೊಂದು ನಾನು ಇಡೋದಕ್ಕೆ ಬಿಡಲ್ಲ, ಆ ಮಗು ಭೂಮಿಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ನಾನು ಆಲ್ರೆಡಿ ದೇವಸ್ಥಾನದೊಳಗಡೆ ನಮ್ಮ ಹುಡುಗರನ್ನ ಬಿಟ್ಟಿದ್ದೀನಿ, ಅವರೆಲ್ಲ ಎಲ್ಲ ನೋಡ್ಕೋತಾರೆ ಅಣ್ಣ ಅಂತ ಅವ್ರ ಅಣ್ಣನ ಹತ್ರ ಹೇಳ್ತಿರ್ತಾಳೆ. Shakunthala ಹೇಳ್ತಿರೋದನ್ನು ಅವರಣ್ಣ ಹೌದು ಅಂತ ನಿಜ ಅಂತ ನಾನು ನಂಬಿರ್ತಾನೆ. ಇಲ್ಲಿ ಅದೇ ಸಮಯಕ್ಕೆ ಅವ್ರ ಭೂಮಿಗೆ ಅಪಾಯ ಆಗುವಂಥ ಸಂಭವ ಇರುತ್ತೆ. ಆದರೆ ಅದನ್ನು ಆ ವಿಷಯ ಗೌತಮ್ಗೂ ಗೊತ್ತಾಗುತ್ತೆ. Goutham ಅಲ್ಲಿಂದ ಓಡಿ ಬರ್ತಾನೆ. ಅದು ಅವ್ರ ಅಣ್ಣಂಗೆ ಹೇಳ್ತಾಳೆ, ಅಣ್ಣ ನಮ್ಮ ಹುಡುಗರು ಇಲ್ಲೆಲ್ಲ ನಿಂತಿದ್ದಾರೆ, ಅವ್ರ ಹುಡುಗರು ನಿಂತಿರೋರು ಸಾಮಾನ್ಯದವರಲ್ಲ, ಅವನ ಭೂಮಿನ ಮಗುನ ಉಳಿಸೋದಿಲ್ಲ, ಅವಳನ್ನ ಹೆಂಗಾರ ಮಾಡಿ ಸಾಯಿಸಿ ಸಾಯಿಸ್ತಾರೆ, ಆಗ ಏರ್ಪಾಡು ಮಾಡಿದ್ದೀನಿ ನಾನು, ಅವರೆಲ್ಲ ಸುತ್ತಮುತ್ತನೇ ಇದ್ದಾರೆ, ನೀನೇ ತಲೆ ಕೆಡಿಸ್ಕೋಬೇಡ, ಏನಾಗುತ್ತೆ ಅಂತ ನೋಡ್ತಾ ಇರುವಂತೆ ಅಂತ ಅವ್ರ ಅಣ್ಣಂಗೆ ಹೇಳ್ತಾಳೆ. ಅವರಣ್ಣ ಅವ್ರ ಆ ಕಡೆ ಈ ಕಡೆ ಎಲ್ಲ ನೋಡಿ, ಓ ಎಲ್ಲ ಚೆನ್ನಾಗೇ ಇದ್ದಾರೆ, ಏನಾದ್ರು ಒಂದು ಗತಿ ಮಾಡಿದ್ರೆ ಸಾಕು ಅಂತ ಅನ್ಕೋತಾರೆ. ಅದೇ ಸಮಯಕ್ಕೆ ಭೂಮಿನ ಒಬ್ಬಂಟಿಯಾಗಿ ಬಿಟ್ಟು ಭೂಮಿ ಓಡಾಡ್ಕೊಂಬರ್ತಾಳೆ. ಪಾರ್ಕಲ್ಲಿ ಓಡಾಡ್ಕೊಂಡು ಅವಳ ಮಗನ ಉಳಿಸ್ಕೊಳ್ಳೋಕ್ಕೆ ಅಂತ ಓಡಿ ಬರ್ತಿರ್ತಾಳೆ. ಓಡಿ ಬರ್ಬೇಕಾದ್ರೆ ಮಗನ ಕೈಯಲ್ಲಿ ಇಟ್ಕೊಂಡು ಓಡಿ ಬರ್ತಾನೆ ನಿಂತ್ಕೋತಾಳೆ. ಅಷ್ಟರಲ್ಲಿ ರೌಡಿಗಳು ಭೂಮಿಕನ ಇಟ್ಕೊಂಡ್ಬಿಡ್ತಾರೆ. ಭೂಮಿಕನ ಇಟ್ಕೊಂಡು ನೀನು ಸಾಯಿಸಂತೆ ಕತ್ತಿ ತೆಗ್ದಿನೇ ಚುಚ್ಚಬೇಕು. ಅಷ್ಟರಲ್ಲಿ ಅವಳ ತಂಗಿ ಬಂದು ಕತ್ತಿನ ಇಟ್ಕೊಂಡು ಯಾರು ಹತ್ರ ಬಂದರೆ ನಿಮ್ಮನ್ನು ಸಾಯಿಸ್ಬಿಡ್ತೀನಿ ಅಂತ ತೋರಿಸ್ತಾಳೆ. ಸಹೋದರಿಯ ಶ್ರೀರಕ್ಷೆಯಿಂದ ಭೂಮಿ ಮತ್ತು ಭೂಮಿ ಮಗು ಇಬ್ಬರು ಉಳ್ಕೋತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ Goutham ಬರ್ತಾನೆ. Goutham ಬಂದು ರೌಡಿನ ಹಿಡ್ಕೊಂಡು ಚೆನ್ನಾಗಿ ಹೊಡಿತಾನೆ. ಹೊಡಿತಾ ಇರ್ಬೇಕಾದ್ರೆ ಗೌತಮ್ಗೂ ರೌಡಿಗಳು ಹೊಡಿತಾರೆ. ಹೊಡಿತಾ ಇರ್ಬೇಕಾದ್ರೆ Goutham ಕೇಳ್ತಾನೆ, ಇದನ್ನೆಲ್ಲ ಮಾಡೋಕ್ಕೆ ಹೇಳಿದ್ದು ಯಾರು ನಿಮಗೆ, ಹೇಳ್ರೋ ಹೇಳ್ರೋ ಅಂತ ಹೇಳಿದ್ರು ಅವ್ರು ಎಷ್ಟೇ ಆದರೂ ಹೇಳೋದಿಲ್ಲ. ಕೊನೆಗೆ Goutham ಒದೆನ ತಿನ್ನೋಕ್ಕಾಗ್ದಲೇ ರೌಡಿಗಳು Shakunthala ಮೇಡಮ್ ಹೇಳಿದ್ದೆ ನಂಗೆ ಮಾಡೋಕ್ಕೆ ಅಂತ ಹೇಳ್ತಾರೆ.
ಅದನ್ನು ಕೇಳಿ ಅವನಿಗೆ ಎಲ್ಲೆಲ್ಲದ ಶಾಕ್ ಆಗುತ್ತೆ. ನಮ್ಮಮ್ಮ ಎಲ್ಲ ಸಾಧ್ಯನಾ ಅಂತಂದು ತಿರ್ಗಾ ರೌಡಿಗಳಿಗೆ ಹೊಡಿತಾನೆ. ಆದರೆ ಅವನು ನಂಬೋದಿಲ್ಲ. ಆಗ ರೌಡಿನ ಮತ್ತೆ ಕೇಳಿದಾಗ ರೌಡಿ ಹೇಳ್ತಾನೆ, ಹೌದು ಸರ್, Shakunthala ಮೇಡಮ್ಮೇ ಹೇಳಿದ್ದು ಕೆಲಸ ಮಾಡೋದಕ್ಕೆ, ನಾವು ಕರೆಕ್ಟಾಗೆ ಮಾಡಿದ್ದೀವಿ, ಅವ್ರು ಹೇಳಿದ್ದಕ್ಕೆ ಕೆಲಸನೆಲ್ಲ ಮಾಡಿದ್ವು ಅಂತ ಅವ್ರು ರೌಡಿಗಳು ಹೇಳ್ತಾರೆ. ಹಾಗೆ ಹೇಳಿದಾಗ Goutham ಹೊಡಿದೇ ಬಿಟ್ಟು ನಿಂತ್ಕೊಂಡ್ಬಿಡ್ತಾನೆ. ಯಾಕೆಂದರೆ ಅವ್ನಿಗೆ ಅವ್ರ ಅಮ್ಮ ಹೇಳಿದ್ದು ಅನ್ನೋ ತಕ್ಷಣ ಶಾಕ್ ಆಗುತ್ತೆ. ಶಾಕ್ ಆಗಿದ್ದನ್ನು ನನ್ನ ವಿಷಯದನ್ನು ಕೇಳಿ ಇದನ್ನು ಅವನ ಫ್ರೆಂಡ್ ಹತ್ರ ಡಿಸ್ಕಸ್ ಮಾಡ್ತಾನೆ. ಆವಾಗ ಭೂಮಿನೂ ಪಕ್ಕದಲ್ಲಿ ನಿಂತ್ಕೊಂಡು, ಇದನ್ನೆಲ್ಲ ಯಾಕೆ ನಾನು ಮುಂಚೆನೇ ಹೇಳಿಲ್ಲ? ಹೌದು ಗೆಳೆಯ, ಇದನ್ನೆಲ್ಲ ಕಾರಣ ನಿಮ್ಮಮ್ಮನೇ, ಇದಕ್ಕೆಲ್ಲ ತುಂಬ ಇದಕ್ಕಿಂತ ಮುಂಚೆ ಏನೇನೋ ಮಾಡಿದ್ದಾರೆ, ಅದೆಲ್ಲದಕ್ಕೂ ಕಾರಣ ನಿಮ್ಮಮ್ಮನೇ ಅಂತ Anandh ಅವನಿಗೆ ಹೇಳ್ತಾನೆ. ಇದನ್ನೆಲ್ಲ ನೀವು ಕಂಡುಹಿಡಿದ್ರೂ ನಂಗೆ ಯಾಕೆ ಇದನ್ನೆಲ್ಲ ನೀವು ಮುಂಚೆನೇ ಹೇಳಿಲ್ಲ? ನೀವು ಮುಂಚೆನೇ ನಂಗೆ ಹೇಳಬೇಕಿತ್ತಲ್ವ, ನೀವು ಹೇಳ್ದಲೇ ತಪ್ಪು ಮಾಡಿಬಿಟ್ರಿ ಅಂತ ಭೂಮಿಕನ ಆನಂದನ Goutham ಬೈಯೋದಕ್ಕೆ ಶುರು ಮಾಡ್ತಾನೆ. ಭೂಮಿಕಾ ಏನೂ ಹೇಳೋಕ್ಕಾಗದೆ ಅಂತ ಪರಿಸ್ಥಿತಿಯಲ್ಲಿ ಹಾಗೆ ನಿಂತ್ಕೊಂಡು ನೋಡ್ತಿರ್ತಾಳೆ. ಇದಕ್ಕೆಲ್ಲ ಏನಾದ್ರು ಒಂದು ಮಾಡಲೇಬೇಕು ಅಂತ ಗೊತ್ತಾಗುತ್ತೆ. ಆದರೆ ಸತ್ಯ ಏನು ಅಂತಂದರೆ Shakunthala ನಿಜ ರೂಪ ಗೌತಮ್ಗೆ ಗೊತ್ತಾಯಿತು. ಈಗ ಮುಂದೆ ಏನಾಗುತ್ತೆ, ಮಹಾ ತಿರುವು ಏನು ತಗೊಳುತ್ತೆ ಅಂತ ಕಾದು ನೋಡೋಣ.